ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ashwini Jain. Welcome to our channel ಕನಸುಗಳ ಅಕ್ಷರಧಾರೆ. ಇದು ಅಕ್ಷರಗಳ ಆಲಾಪ. ಕಥೆಯನ್ನು ಪ್ರಾರಂಭ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ದಯವಿಟ್ಟು ಕಥೆಯನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಕಥೆಯ ಶೀರ್ಷಿಕೆ ಈ ಜೀವ ನಿನಗಾಗಿ, ಅಧ್ಯಾಯ 4. ಸ್ವೀಕೃತಿ ಫ್ರೆಶ್ ಆಗಿ ಬಂದ ಮೇಲೆ ಹಾಸಿಗೆ ಮೇಲೆ ಮಲಗಿ ತನ್ನ ತಂದೆಗೆ ಕರೆ ಮಾಡಿ ಮಾತನಾಡಿದಳು. ನಂತರ ಇನ್ನೇನು ಮಲಗಬೇಕು ಎನ್ನುವಷ್ಟರಲ್ಲಿ ಅವಳ ಹ್ಯಾಂಡ್ಸಮ್ ಕರೆ ಬಂದಿತು. ಕರೆ ಸ್ವೀಕರಿಸಿದವಳು ಮಾತನಾಡುವ ಮುನ್ನವೇ, ಸ್ವೀಟಿ, ನಿನಗೆ ತುಂಬ ಕನ್ಫ್ಯೂಷನ್ ಆಗ್ತಾ ಇದೆ ಅಂತ ಗೊತ್ತು, ಮೊದಲು ಅದನ್ನೆಲ್ಲ ಕ್ಲಿಯರ್ ಮಾಡ್ತೀನಿ, ಆಮೇಲೆ ನಿನಗೆ ಏನಾದರೂ ಡೌಟ್ ಇದ್ದರೆ ಕೇಳು, ಓಕೆನಾ ಎಂದು ಕ್ಲಾರಿಟಿ ಕೊಡುವ ದನಿಯಲ್ಲಿ ಸಾಂತ್ವನ್ ಮಾತನಾಡಿದ. ಅವನ ದನಿ ಕೇಳಿ ಒಮ್ಮೆ ನಕ್ಕವಳು, ಓಕೆ ಸರ್, ಅದೇನು ಹೇಳಬೇಕು ಹೇಳಿ, ನಾನು ಕೇಳ್ತೀನಿ ಎಂದು ಶುರು ಮಾಡಲು ಹೇಳಿದಳು. ಅವಳ ಒಪ್ಪಿಗೆ ಸಿಕ್ಕಿದ್ದೇ ಓಕೆ ಎಂದು ಮಾತು ಶುರು ಮಾಡಿದ ಸಾಂತ್ವನ್. ನಂಬರ್ 1, ನಿಮ್ಮನ್ನು ಇವತ್ತು ಪಿಕ್ ಮಾಡಿದ್ದು ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿಯಲ್ಲ. ತುಂಬ ಚೆನ್ನಾಗಿ ಅಲ್ಲದೆ ಇದ್ದರೂ ನಿಮಗೆ ಅವನ ಪರಿಚಯ ಸ್ವಲ್ಪ ಮಾತ್ರ ಆದರೂ ಇದೆ ಅನ್ಕೋತೀನಿ ಎಂದನು. ಅವನ ಮಾತು ಕೇಳಿ ಗೊಂದಲಕ್ಕೆ ಬಿದ್ದ ಕೃತಿ, ನನಗೆ ಪರಿಚಯನಾ? ಯಾರು ಹ್ಯಾಂಡ್ಸಮ್? ನನಗೆ ಯಾರೂ ನೆನಪಾಗ್ತಾ ಇಲ್ಲ, ಹೇಳು ಪ್ಲೀಸ್ ಪ್ಲೀಸ್, ನನಗೆ ನೆನಪೇ ಆಗ್ತಾ ಇಲ್ಲ ಎಂದು ಗೋಗರೆದಳು. ಅವಳ ಗೋಗರೆತ ನೋಡಿ ಅವನಿಗೆ ಸ್ವಲ್ಪ ಬೇಸರ ಮೂಡಿತ್ತು. ಆದರೂ ಅವನು ಈ ವಿಷಯದಲ್ಲಿ ಅಸಹಾಯಕ. I am sorry dear, ಅವನ ಬಗ್ಗೆ ನಾನು ನಿನಗೆ ಯಾವುದೇ ಕ್ಲೂ ಕೊಡಬಾರದು, ನೀನೇ ಅವನನ್ನು ನೆನಪು ಮಾಡ್ಕೊಳ್ಳೋ ತನಕ ಅವನ ಬಗ್ಗೆ ಯಾವುದೇ ಮಾಹಿತಿ ನಿನಗೆ ನಾನು ಕೊಡಬಾರದು ಅಂತ ಅವನು ನನಗೆ ಸ್ಟ್ರಿಕ್ಟ್ ಆರ್ಡರ್ ಪಾಸ್ ಮಾಡಿದ್ದಾನೆ ಎಂದನು. ನನಗೆ ಅವನ ಬಗ್ಗೆ ಏನೂ ಚೆನ್ನಾಗಿ ತಿಳಿದಿಲ್ಲ, ಅವನ ಬಗ್ಗೆ ನೀನೇ ನೆನಪು ಮಾಡ್ಕೋಬೇಕು ಎಂದು ಮತ್ತೆ ಅವಳನ್ನು ಕನ್ವಿನ್ಸ್ ಮಾಡುವಂತೆ ಹೇಳಿದನು. ಹ್ಯಾಂಡ್ಸಮ್ ಮಾತು ಕೇಳಿ ಕೃತಿಗೆ ಗೊಂದಲ ಮೂಡಿತು. ಆದರೂ ಏನೊಂದು ನೆನಪಾಗದೆ ನನ್ನ ಹತ್ರನೇ ಸೀಕ್ರೆಟ್ ಮಾಡ್ತೀಯಾ ಹ್ಯಾಂಡ್ಸಮ್ ಎಂದು ಬೇಸರದ ದನಿ ಮಾಡಿಕೊಂಡು ಹೇಳಿದಳು. ಅವಳ ದನಿಯಲ್ಲಿದ್ದ ಬೇಸರ ಗುರುತಿಸಿದವನಿಗೆ ತುಂಬಾ ಬೇಜಾರಾಗ್ತಾ ಇತ್ತು. I am really very very sorry sweetie, please ಅರ್ಥ ಮಾಡ್ಕೋ, ಪ್ಲೀಸ್ ಬೇಜಾರಾಗಬೇಡ ಕಣೋ. ನಾಳೆ ನಿನಗೆ ಗೊತ್ತಾಗಿಲ್ಲ ಅಂದರೆ ಅವನೇ ನಿನಗೆ ಸೆಲ್ಫ್ ಇಂಟ್ರೊಡ್ಯೂಸ್ ಮಾಡ್ಕೋತೀನಿ ಅಂತ ಹೇಳಿದ್ದಾನೆ, ನಾನು ಪ್ರಾಮಿಸ್ ಮಾಡಿದ್ದೀನಿ ಅದಕ್ಕೋಸ್ಕರ ಎಂದು ಕ್ಷಮೆ ಕೇಳುವ ದನಿಯಲ್ಲಿ ಹೇಳಿದನು. ಅವನ ಬೇಸರವನ್ನು ಅವಳು ಸಹಿಸಳು. ಸರಿ ಬಿಡು ಹ್ಯಾಂಡ್ಸಮ್, ತೊಂದರೆ ಇಲ್ಲ, ಬೇಸರ ಮಾಡ್ಕೋಬೇಡ ನೀನು ಎಂದು ಸಮಾಧಾನಿಸಿದಳು. ಅವಳೆಷ್ಟೇ ಸಮಾಧಾನ ಮಾಡಿದರೂ ಅವಳ ಉಸಿರ ಏರಿಳಿತದಲ್ಲೇ ಅವಳ ಭಾವನೆ ಗುರುತಿಸುವವನು ಅವಳ ಬೇಸರ ಅರಿಯನೇ, ಬೇಜಾರು ಮಾಡ್ಕೋಬೇಡ ಪುಟ್ಟ ಪ್ಲೀಸ್ ಎಂದು ಮತ್ತೊಮ್ಮೆ ಕ್ಷಮೆ ಕೇಳಿದ.
ಪದೇ ಪದೇ ಅವನು ಕ್ಷಮೆ ಕೇಳುವುದನ್ನು ಅವಳ ಮನ ಸಹಿಸದು. ಅವನ ಕ್ಷಮೆಯನ್ನು ಅವಳೊಪ್ಪದೆ ಅವನೂ ಬಿಡನು. ಅದರ ಅರಿವಿದ್ದವಳು, ಸರಿ ಬಿಡು, ನೆಕ್ಸ್ಟ್ ಹೇಳು ಎಂದಳು. ಅವಳ ಮಾತು ಕೇಳಿ ತುಸು ಸಮಾಧಾನಗೊಂಡ ಹ್ಯಾಂಡ್ಸಮ್ ಮಾತು ಮುಂದುವರಿಸಿದ. ನಂಬರ್ 2, ಇವಾಗ ನೀವಿರೋದು ನಮ್ಮದೇ ಹೊಸ ಫ್ಲ್ಯಾಟಲ್ಲಿ. ನಾವು ಇನ್ಮೇಲೆ ಹೇಗಿದ್ರೂ ಪದೇ ಪದೇ ಬೆಂಗಳೂರು ಹೋಗೋದು ಇದ್ದೇ ಇರುತ್ತೆ. ಸೊ ಪ್ರತಿ ಸಾರಿ ಹೋಟೆಲಲ್ಲಿ ಸ್ಟೇ ಆಗೋಕ್ಕಾಗಲ್ಲ. ಆ್ಯಂಡ್ ಯಾವಾಗಲೂ ಡಾಕ್ಟರ್ ಮೆಹ್ತಾ ಅವರೇ ವ್ಯವಸ್ಥೆ ಮಾಡ್ತಾರೆ ಅಂತ ಕಾಯೋಕ್ಕೂ ಸರಿಯಾಗಲ್ಲ. ಎಲ್ಲಕ್ಕಿಂತ ಮೇಲಾಗಿ ಈ ಫ್ಲ್ಯಾಟ್ ನಮ್ಮ ನೆಕ್ಸ್ಟ್ ಪ್ರಾಜೆಕ್ಟ್ ವರ್ಕ್ ಪ್ಲೇಸಿಂದ ತುಂಬಾ ನಿಯರ್ ಬೈ ಇದೆ. ಸೊ ನಿಂಗೂ ಓಡಾಡೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಯಂಗ್ ಬಿಸ್ನೆಸ್ ಐಕಾನ್ ಅವಾರ್ಡ್ ತೊಗೊಂಡಿದ್ದ ಖುಷಿಗೆ ನನ್ನ ಬ್ಯೂಟಿಫುಲ್ ಲೇಡಿಗೆ ನನ್ನ ಕಡೆಯಿಂದ ಈ small gift. And Mehta arrange ಮಾಡಿರೋ ಫಾರ್ಮ್ ಹೌಸ್ ನಿನಗೆ ರಿಲ್ಯಾಕ್ಸ್ ಬೇಕು ಅನ್ನಿಸಿದಾಗ ವೀಕೆಂಡ್ ನಿನ್ನ ಅಡಾಪ್ಟ್ ಸಿಸ್ಟರ್ ಜೊತೆ ಹೋಗಿ 2 ಡೇಸ್ ಇದ್ದು ರೆಸ್ಟ್ ಮಾಡಿ ಬರಬಹುದು ಎಂದನು. ದೂರ ಇದ್ದಾಕ್ಷಣ ಜವಾಬ್ದಾರಿ ಇಲ್ಲವೆಂದು ಸುಮ್ಮನೆ ಕಾಲ ಕಳೆಯುವವರ ನಡುವೆ ಎಲ್ಲೇ ಇದ್ದರೂ ತನ್ನವರ ಕಾಳಜಿ ಮಾಡುವುದನ್ನು ಅರೆಕ್ಷಣವೂ ಮರೆಯದ ಸಾಂತ್ವನಂದರೆ ಕೃತಿಗೆ ಅಭಿಮಾನ ತುಸು ಹೆಚ್ಚೆ. ತನ್ನೆಲ್ಲ ಸಕ್ಸಸ್ಗೆ ಕಾರಣಕರ್ತನೇ ನೀನು ಹ್ಯಾಂಡ್ಸಮ್. ನೀನು ಇಲ್ಲ ಅಂದಿದ್ರೆ ಭೂಮಿ ಮೇಲೆ ಈ ಸ್ವೀಕೃತಿ ಅನ್ನೋ ವ್ಯಕ್ತಿ ಇದ್ಲಾ ಅಂತ ಜನ ಯೋಚನೆ ಮಾಡಬೇಕಿತ್ತು. And thanks for everything handsome. ಇಷ್ಟನ್ನು ಬಿಟ್ಟು ಇದಕ್ಕಿಂತ ಹೆಚ್ಚು ನನಗೆ ಏನನ್ನೂ ಹೇಳೋಕ್ಕಾಗಲ್ಲ ಎಂದಳು. ಅದಾಗಲೇ ಅವಳ ಧ್ವನಿ ನಡುಗುತ್ತಾ ಇತ್ತು. ಅವಳ ದನಿಯಲ್ಲೇ ಅವಳ ಪರಿಸ್ಥಿತಿ ತಿಳಿದವ ಟಾಪಿಕ್ ಚೇಂಜ್ ಮಾಡೋಕೆ, ಸ್ವೀಟಿ, ನಿನ್ನ ಅಡಾಪ್ಟ್ ಸಿಸ್ಟರ್ಗೆ ಗಂಡು ನೋಡಿ ಮದುವೆ ಮಾಡಬೇಕು, ಇಲ್ಲ ಅಂದರೆ ಅವಳ ಕೋಪ ತಾಪಕ್ಕೆ ಇನ್ನೂ ಅದೆಷ್ಟು ಜನ ಬಲಿಯಾಗ್ತಾರೋ ಎಂದು ನೀತಾ ಬಗ್ಗೆ ತಮಾಷೆ ಮಾಡಿ ನಕ್ಕನು. ಅವನ ಮಾತು ಕೇಳಿ ಅವಳೂ ಸಹ ಮೆಲು ನಕ್ಕಳು. ಅಷ್ಟು ಸಾಕಿತ್ತು ಆ ಜೀವಕ್ಕೆ. ಅವನಿಗೆ ಅದೇ ನೆಮ್ಮದಿ. ಸ್ವೀಟಿ, ನಾಳೆ ಬೆಳಗ್ಗೆ ಶಾರ್ಪ್ 9ಗೆ ರೆಡಿಯಾಗಿ. ಇವತ್ತು ಬಂದಿದ್ದ ವ್ಯಕ್ತಿ ನಾಳೆ ಬೆಳಗ್ಗೆ 8:30ಕ್ಕೆ ನಿಮ್ಮ ಫ್ಲ್ಯಾಟ್ ಹತ್ರ ಇರ್ತಾನೆ. ನಾಳೆ ನಿಮ್ಮನ್ನು ಅವನೇ ಬೆಂಗಳೂರು ಸುತ್ತೋಕೆ ಕರ್ಕೊಂಡು ಹೋಗ್ತಾನೆ ಎಂದು ನಾಳೆಯ ಅವಳ ಕಾರ್ಯಕ್ರಮಗಳ ಶೆಡ್ಯೂಲ್ ಒಪ್ಪಿಸಿದನು. ಹ್ಯಾಂಡ್ಸಮ್, ನನಗೆ PA ಆಗಿ ನೀತಾ ಇದ್ದಾಳೆ. ನಂಗೆ ಗೊತ್ತು ಇದೆಲ್ಲ ನೀನು ನಿನ್ನ ಖುಷಿಗೆ ಮಾಡ್ತೀಯಾ ಅಂತ. ಆದರೆ ಇದೆಲ್ಲ ಬೇಡ ಹೀರೋ. ಅಲ್ಲದೆ ನಿಂಗೆ ಗೊತ್ತು ನಾನು ನಾಳೆ ಎಲ್ಲಿಗೆ ಹೋಗಬೇಕು ಅಂತಿದ್ದೀನಿ ಅಂತ. ಅಲ್ಲದೆ ಅಲ್ಲಿಗೆ ಹೋಗೋಕ್ಕೂ ಮುಂಚೆ ಸ್ವಲ್ಪ ಶಾಪಿಂಗ್ ಕೂಡ ಹೋಗಬೇಕು ನಾನು ಎಂದಳು. ಗೊತ್ತು ಪುಟ್ಟ, you don't worry. ಅವನು ನಿನ್ನ ಯಾವುದೇ ಪ್ರೈವಸಿಗೆ ಅಡ್ಡ ಬರಲ್ಲ. ಅಲ್ಲದೆ ನಿನ್ನ ಫ್ಲ್ಯಾಟಲ್ಲಿರೋ ಗೆಸ್ಟ್ ರೂಮಲ್ಲಿ ನಾಳೆ ನೀನು ಹೋಗೋ ತಯಾರಿಯೆಲ್ಲ ಆಗಿದೆ. ಒಮ್ಮೆ ಚೆಕ್ ಮಾಡು. ಇನ್ನೂ ಏನಾದರೂ ಬೇಕಿದ್ದರೆ ಒಂದು ಮಾತು ಹೇಳು ಸಾಕು, ನಾನು ನೋಡ್ಕೋತೀನಿ.
ಆ್ಯಂಡ್ ಒನ್ ಮೋರ್ ಥಿಂಗ್, ಯಾವುದೇ ಕಾರಣಕ್ಕೂ ನಾಳೆ ನೀನು ಮೊಬೈಲ್ ಸ್ವಿಚ್ ಆಫ್ ಮಾಡಬಾರ್ದು. ಇದು ನನ್ನ ರಿಕ್ವೆಸ್ಟ್. ನಾನು ಕಾಲ್ ಮಾಡಿದಾಗ ಪಿಕ್ ಮಾಡಬೇಕು. ನಾಳೆಯ ನಿನ್ನ ಪರಿಸ್ಥಿತಿ ನಾನು ಊಹೆ ಮಾಡಬಲ್ಲೆ. ನೀನು ನೊಂದ್ಕೊಳ್ಳೋದು ನನ್ನಿಂದ ನೋಡೋಕ್ಕಾಗಲ್ವೋ? ಪ್ಲೀಸ್. ಬೇಡ ಅಂದರೆ ನಿನಗೆ ಬೇಸರ ಆಗುತ್ತೆ ಅಂತ ಹ್ಞೂ ಅಂದಿದ್ದೀನಿ. ಹಾಗೆ ಆ ನಿನ್ನ ಸಿಸ್ಟರ್ನೂ ಕರ್ಕೊಂಡು ಹೋಗು, ಮರಿಬೇಡ. ಅವಳನ್ನು ನಾಳೆ ಇಡೀ ದಿನ ನಿನ್ನ ಜೊತೆಗೆ ಇರೋಕೆ ಹೇಳಿದ್ದೀನಿ ಎಂದನು. ಪದೇ ಪದೇ ಅವಳೆಷ್ಟೇ ಬೇಡ ಎಂದರೂ ಬಿಡದೆ ಅವಳನ್ನು ಕಾಳಜಿ ಮಾಡುವ ಅವನ ಪರಿಗೆ ಅವಳ ಹೃದಯ ತುಂಬಿ ಬಂದಿತ್ತು. ಹ್ಯಾಂಡ್ಸಮ್ ಎಂದು ಕರೆದಳು. ಅದಾಗಲೇ ಅವಳ ದನಿ ಗದ್ಗದಿತವಾಗಿತ್ತು. ಅವಳ ಉಸಿರಾಟದಲ್ಲಿಯೇ ಅವಳ ಮನದ ಭಾವ ಅರೆಯುವವ ಇನ್ನು ಅವಳ ಧ್ವನಿ ಕೇಳಿ ಅರಿಯನೇ? ಅವನಿಗೂ ಅವಳ ನೋವು ಕಂಡು ಬೇಸರವಾಗಿತ್ತು. ತನ್ನೆದೆಗೆ ಅವಳನ್ನು ಅಪ್ಪಿ ರಮಿಸುವ ಆಸೆಯಾಗಿತ್ತು. ಆದರೆ ಆ ಕ್ಷಣದಲ್ಲಿ ಅದಾಗದು ಎಂಬ ಅರಿವು ಅವನಿಗಿತ್ತು. ನೋಡು ಸ್ವೀಟಿ, ನೀನು ಏನು ಹೇಳೋಕೆ ಟ್ರೈ ಮಾಡ್ತಾ ಇದೀಯಾ ಅಂತ ನನಗೆ ಗೊತ್ತು. ಇದು ನನ್ನ ಕರ್ತವ್ಯ ಕಣೋ. ನೀನು ಇದಕ್ಕೆಲ್ಲ ಧನ್ಯವಾದ, thank you ಹೇಳೋ ಅಗತ್ಯ ಇಲ್ಲ. ನಿನ್ನ ಖುಷಿಗೆ ನಾನು ಏನು ಬೇಕಾದರೂ ಮಾಡೋಕ್ಕೂ ಸಿದ್ಧ. ನನ್ನ ಏಂಜಲ್ ನೀನು. ನೀನು ಯಾವಾಗಲೂ ಸಂತೋಷವಾಗಿರಬೇಕು, ಅದೊಂದೇ ನಾನು ಬಯಸೋದು. ನಿನ್ನ ಕಣ್ಣಲ್ಲಿ ಹನಿ ನೀರಾಡಿದರೂ ನಾನು ಅದನ್ನು ಸಹಿಸುವುದಿಲ್ಲ ಎಂದು ಹೇಳಿದನು. ಅವನ ಸಮಾಧಾನದ ನುಡಿಗೆ ಸ್ವಲ್ಪ ಚೇತರಿಸಿಕೊಂಡವಳು, ಶ್ಯೂರ್ ಹ್ಯಾಂಡ್ಸಮ್, ನಾಳೆ ನಾನು ಅಳಲ್ಲ ಎಂದಳು. ತಕ್ಷಣ ಚಿಕ್ಕ ಮಕ್ಕಳಂತೆ ಪ್ರಾಮಿಸ್ ಎಂದು ಕೇಳಿದ. ಅವನ ವರಸೆಗೆ ನಕ್ಕವಳು ಗಾಡ್ ಪ್ರಾಮಿಸ್ ಎಂದಳು. ಈಗ ಅವನ ಮನಸ್ಸಿಗೆ ಸಮಾಧಾನ ಆಗಿತ್ತು. That's like my angel ಎಂದು ಸಂಭ್ರಮಿಸಿದ. ಮತ್ತೇನೋ ನೆನಪು ಮಾಡಿಕೊಂಡವನು, ಸ್ವೀಟಿ, ಹಾಗೆ ಇನ್ನೊಂದು ವಿಷಯ. ನಾಳೆಯಿಂದ ನಿಮಗೆ ಮನೇಲಿ ಒಬ್ಬರು ಫ್ರೆಂಡ್ ಜಾಯಿನ್ ಆಗ್ತಾರೆ. ಹೆಸರು ಜಾನಕಮ್ಮ ಅಂತ. ವಯಸ್ಸು ಅಂದಾಜು 45 ಇರಬಹುದು. ಮನೆಯ ಎಲ್ಲ ಕೆಲಸ, ಅಡಿಗೆ ಮಾಡೋದು, ನಿನ್ನ ಬೇಕು ಬೇಡಗಳನ್ನು ನೋಡಿಕೊಳ್ಳೋದು ಅವ್ರ ಕೆಲಸ. ನಿಂಗೆ ಏನೇ ಬೇಕಿದ್ರೂ ಸಂಕೋಚ ಪಡಬೇಡ. ಒಳ್ಳೆ ಹೆಂಗಸು, ಮಿತುಭಾಷಿ, ನಿಂಗೆ ಸೆಟ್ ಆಗ್ತಾರೆ. ಆದರೆ ಆ ನಿನ್ನ ಅಡಾಪ್ಟ್ ಸಿಸ್ಟರ್ಗೆ ಅವರ ತಲೆ ತಿನ್ನಬೇಡ ಅಂತ ಹೇಳು ಪ್ಲೀಸ್. ಮಗಳ ಮನೆಗೆ ಹೋಗಿದ್ರು, ಹಾಗಾಗಿ ನಾಳೆಯಿಂದ ಬರ್ತಾರೆ ಎಂದನು. ಅವನ ಅಪರಿಮಿತ ಕಾಳಜಿಗೆ ಅವಳ ಹೃದಯ ಪ್ರತಿ ಸರಿ ಕರಗುತ್ತಿತ್ತು. ಓಕೆ ಸರ್, ನೀವು ಇಲ್ಲಿಯ ನನ್ನ ಚಿಂತೆ ಬಿಟ್ಟು ಅಲ್ಲಿಯ ಕೆಲಸ ಮಾಡಿ. ನಿಮ್ಮ ಮನಸ್ಸು ಪೂರಾ ಬೆಂಗಳೂರು ರೌಂಡ್ ಹೊಡಿತಾ ಇದ್ದರೆ ಮುಂಬೈ ಆಫೀಸ್ ಗತಿ ಏನು? ಆ ಕಂಪ್ನಿ CEO ಆಗಿ ನಿಮ್ಮ ಕಾರ್ಯವೈಖರಿಯಲ್ಲಿ ಏನಾದರೂ ಚ್ಯುತಿ ಬಂದಿದ್ದೇ ಆದರೆ ನಿಮ್ಮನ್ನು ನಿಮ್ಮ ಸ್ಥಾನದಿಂದ ಪರಾಭವಗೊಳಿಸಲಾಗುವುದು ಎಂದು ಸ್ಟ್ರಿಕ್ಟ್ ದನಿಯಲ್ಲಿ ಹೇಳಿದಳು. ಅವಳ ಒರಿಜಿನಾಲಿಟಿ ಸ್ವಭಾವಕ್ಕೆ ಹಿಂತಿರುಗಿದ್ದು ನೋಡಿ ಆಕಾಶಕ್ಕೆ ಕೈಚಾಚುವಷ್ಟು ಖುಷಿಪಟ್ಟವ, ಅಪ್ಪಣೆ ಮಹಾರಾಣಿ, ನಿಮ್ಮ ಆಜ್ಞೆಯನ್ನು ಈ ನಿಮ್ಮ ಆಜ್ಞಾಪಾಲಕ ಶಿರ್ಷಾವಹಿಸಿ ಪಾಲಿಸುವನು ಎಂದು ನಾಟಕೀಯವಾಗಿ ನುಡಿದನು. ಇಬ್ಬರಲ್ಲೂ ಒಂದೇ ಕ್ಷಣಕ್ಕೆ ದೊಡ್ಡ ನಗು. ಅವಳ ನಗುವೇ ಅವನಿಗೆ ಬದುಕಲು ಸಂಜೀವಿನಿ. I love you sweetie, good night, bye, take care, ನಾಳೆ ಮಾರ್ನಿಂಗ್ ಕಾಲ್ ಮಾಡ್ತೀನಿ ಎಂದು ಕರೆ ತುಂಡರಿಸಿದನು. ಬಾಯ್ ಹ್ಯಾಂಡ್ಸಮ್ ಎಂದು ಹೇಳಿ ಕೃತಿ ಕೂಡ ನಿದಿರೆಗೆ ಜಾರಿದಳು.
ಬೆಳಿಗ್ಗೆ ಎದ್ದು ರೆಡಿಯಾಗಿ ಗೆಸ್ಟ್ ರೂಮಲ್ಲಿಯ ಸಾಮಗ್ರಿಗಳನ್ನು ನೋಡಿ ಮನದಲ್ಲೇ ಸಾಂತ್ವನ್ನ ಕಾರ್ಯವೈಖರಿ, ತಾನಿಲ್ಲದೇ ಇದ್ದರೂ ಇದ್ದಲ್ಲಿಂದಲೇ ತನಗಾಗಿ ಅವನು ವಹಿಸುವ ಮುತುವರ್ಜಿ, ತೋರುವ ಕಾಳಜಿ ನೆನೆದು ಕೃತಿಗೆ ಮನತುಂಬಿ ಬಂದಿತು. ಅಂಥವನಿಗೆ ನನ್ನಿಂದ ಮೋಸ ಆಗ್ತಾ ಇದೆ ಅಂತ ನೆನೆದು ಅವಳ ಕಣ್ಣು ತುಂಬಿ ಬಂತು. ಆದರೆ ನಿನ್ನೆ ರಾತ್ರಿ ಅವನಿಗೆ ಕೊಟ್ಟ ಮಾತು ನೆನಪಾಗಿ ಕಣ್ಣ ಬಿಂದು ಕಣ್ಣಲ್ಲೇ ಇಂಗಿಸಿದಳು. ತನಗಾಗಿ ಎಲ್ಲವನ್ನೂ ತಾನು ಕೇಳುವ ಮೊದಲೇ ಮಾಡುವವನಿಗಾಗಿ ಅವನಿಗೆ ಮಾತು ಕೊಟ್ಟಂತೆ ಕಣ್ಣೀರು ಹಾಕಬಾರದು ಎಂದು ತೀರ್ಮಾನಿಸಿದಳು. ಇವರು ಹೊರಡುವ ವೇಳೆಗೆ ಮನೆಗೆ ಬಂದ ಸಂಕಲ್ಪ್ ತನ್ನ ಜೊತೆ ಕರೆತಂದಿದ್ದ ಜಾನಕಮ್ಮನನ್ನು ಕೃತಿಗೆ ಪರಿಚಯಿಸಿದನು. ನಂತರ ಗೆಸ್ಟ್ ರೂಮ್ ಹೊಕ್ಕು ಅಲ್ಲಿದ್ದ ಎಲ್ಲವನ್ನೂ ಕಾರಲ್ಲಿ ಇರಿಸಿ ಬಂದು, ಮ್ಯಾಮ್ ಹೊರಡೋಣ ಎಂದು ಅವಳ ಒಪ್ಪಿಗೆಗೆ ಕಾದ. ಅವನ ಮುಖ ಪರಿಚಯ ನೆನಪು ಆಗದೇ ಇದ್ದರೂ ನಿನ್ನೆ ಸಾಂತ್ವನ್ ಹೇಳಿದ್ದು ನೆನೆದು ಒಂದು ಪರಿಚಯದ ನಗು ವಿನಿಮಯ ಮಾಡಿದಳು. ಅವಳ ನಗುವಿಗೆ ಪ್ರತಿನಕ್ಕವನ ಚಿತ್ತವೋ ಬಾಯಿ ಬಡುಕಿ ನೀತಾ ಮೇಲೆ ಕೇಂದ್ರೀಕೃತವಾಗಿತ್ತು. ಎಲ್ಲರ ಸವಾರಿ ಹೊರಟಿತು. ಕೃತಿ ಮನದಲ್ಲಿ ನೆನಪುಗಳ ತರಂಗ ಶುರುವಾಗಿತ್ತು. ತನ್ನ ಬದುಕಿನ ಹಳೆ ಪುಟ ತೆರೆದು ಓದುವ ಸಾಹಸಕ್ಕೆ ಕೈ ಹಾಕಿದ್ದಳು ಕೃತಿ. ಅಷ್ಟಕ್ಕೂ ಕೃತಿ ಹೊರಟಿದ್ದು ಎಲ್ಲಿಗೆ? ಸಂಕಲ್ಪ ಬಗ್ಗೆ ಕೃತಿಗೆ ತಿಳಿಯುತ್ತಾ? ಕೃತಿ ಬದುಕಿನ ಹಳೆ ಪುಟದಲ್ಲಿ ಏನಿದೆ? ಕೃತಿಯಿಂದ ಸಾಂತ್ವನ್ಗೆ ಆಗುತ್ತಿರುವ ಮೋಸ ಯಾವುದು? ಸಾಂತ್ವನ್ ಪ್ರಕಾರ ಆ ಜಾಗಕ್ಕೆ ಹೋದರೆ ಕೃತಿ ಅಳ್ತಾಳೆ ಯಾಕೆ? ಕತೆ ಮುಂದುವರಿಯುವುದು. ಕತೆಯ ಬಗ್ಗೆ ದಯವಿಟ್ಟು ನಿಮ್ಮ ಅಭಿಪ್ರಾಯ ತಿಳಿಸಿ ಸ್ನೇಹಿತರೆ. ನಿಮ್ಮ ಅತ್ಯಮೂಲ್ಯ ಪ್ರತಿಕ್ರಿಯೆಗಳು ನಮಗೆ ಕತೆ ಬರೆಯಲು ಪ್ರೋತ್ಸಾಹ. ಒಂದೆರಡು ನಿಮಿಷದ ನಿಮ್ಮ ಸಮಯದ ವಿನಿಯೋಗ ನಮಗೆ ಮುಂದಿನ ಸ್ವಾರಸ್ಯ ಕತೆ ಬರೆಯಲು ಸ್ಫೂರ್ತಿ. ಧನ್ಯವಾದಗಳು.